Hi, good morning. ಹೇಗಿದ್ದೀರ ಎಲ್ಲ? ನಾವು ಚೆನ್ನಾಗಿದ್ದೀವಿ. Welcome to my channel. ನಾನು ಅಂಬಿಕಾ. ಏನು ಗೊತ್ತಾ, ಇವತ್ತು ಒಂದು ಕಷಾಯ ಮಾಡ್ಕೊಳ್ಳೋಣ ಅಂತ. ಏನಕ್ಕೆ ಅಂದರೆ ವೆಯ್ಟ್ ಲಾಸ್ಗೋಸ್ಕರ ಒಂದು ಕಷಾಯ ಮಾಡ್ಕೊಳ್ಳೋಣ. ನಾನಿಲ್ಲಿ ಅದು ಪೌಡ್ರು ನಮ್ಮದು ಖಾಲಿಯಾಗಿತ್ತು, ಅದಕ್ಕೋಸ್ಕರ ನಾನಿಲ್ಲಿ ಸುಮ್ಮನೆ ಇನ್ಸ್ಟೆಂಟಾಗಿ ಸ್ವಲ್ಪ ಮಾಡ್ಕೊಳ್ತಾ ಇದ್ದೀನಿ. ಬಟ್ ನಾವು ಅದಕ್ಕೆ ಅಷ್ಟೊಂದು ಇಂಗ್ರೀಡಿಯೆಂಟ್ಸ್ ಎಲ್ಲ ಸೇರಿಸಲ್ಲ, ಯಾಕೆಂದರೆ ಅರ್ಜೆಂಟ್ ಇರುತ್ತೆ, ಬೆಳಗ್ಗೆ ಕೆಲಸ, ಮನೆ, ತಿಂಡಿ, ಪೂಜೆ ಎಲ್ಲ ಇರುತ್ತೆ. ಅದಕ್ಕೋಸ್ಕರ ನಾವು ಅಷ್ಟೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಲ್ಲ. ನಾನಿಲ್ಲಿ ಜಸ್ಟ್ ಒಂದು ಲೋಟ ನೀರಿಗೆ ಸ್ವಲ್ಪ ಕೊತ್ತಂಬರಿ ಕಾಳು, ಜೀರಿಗೆ, ಮೆಂತ್ಯಕಾಳು ಅಷ್ಟೇ ಹಾಕ್ಕೊಂಡು ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಬಟ್ ನಾನೀಗೊಂದು ಪೌಡ್ರನ್ನ ನಿಮಗೆ ತೋರಿಸ್ತೀನಿ, ಮ್ಯಾಜಿಕಲ್ ಡ್ರಿಂಕ್ ಅಂತಲೇ ಹೇಳ್ಬೋದು. ಆ ಡ್ರಿಂಕ್ನ ನಾನು ನಿಮಗೆ ಇವಾಗಿಲ್ಲಿ ತೋರಿಸ್ತೀನಿ ನೋಡಿ. ಅದನ್ನು ಮಾಡಿಟ್ಕೊಂಡ್ರೆ ಒಂದು ತಿಂಗಳವರೆಗೂ ನೀವು ಆರಾಮಾಗಿ ಉಪಯೋಗಿಸ್ಕೊಳ್ಬೋದು. ಅಷ್ಟು ಥರ ಅದರಲ್ಲಿ ಐಟಮ್ಸ್ನ ಸೇರಿಸಿದ್ದೀನಿ. ನಿಮಗೆ ವೆಯ್ಟ್ ಲಾಸ್ ಮಾಡಬೇಕು, ಹೊಟ್ಟೆ ಬೊಜ್ಜನ್ನ ಕರಗಿಸ್ಬೇಕು ಅನ್ನೋರು ಖಂಡಿತ ಖಂಡಿತ ಈ ಮೆಥಡನ್ನ ಉಪಯೋಗಿಸ್ಕೊಂಡು ಈ ಮ್ಯಾಜಿಕಲ್ ಡ್ರಿಂಕಿಗೆ ಈ ಪೌಡರ್ನ ರೆಡಿ ಮಾಡ್ಕೊಳ್ಳಿ. ಖಂಡಿತ ನಾಳೆಯಿಂದ ವೆಯ್ಟ್ ಲಾಸ್ನ ಶುರು ಮಾಡೋಣ. ಡಯಟ್ ಅಂತೂ ಮಾಡಲೇಬೇಕು, ಮಾಡಲಿಲ್ಲ ಅಂದರೆ ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ನಾನಿಲ್ಲೊಂದು ಮಿಕ್ಸಿ ಜಾರ್ಗೆ ಒಂದು ಕಪ್ಪಷ್ಟು ಕೊತ್ತಂಬರಿ ಕಾಳು ಹಾಕ್ಕೊಂಡಿದ್ದೀನಿ. ಆಮೇಲೆ ಅರ್ಧ ಲೋಟ ಜೀರಿಗೆ ಹಾಕ್ಕೊಂಡಿದ್ದೀನಿ, ಅರ್ಧ ಕಪ್ಪು ಓಮ್ ಕಾಳು ಹಾಕ್ಕೊಂಡಿದ್ದೀನಿ, ಆಮೇಲೆ ಮೆಂತ್ಯ ಕಾಳು ಹಾಕ್ಕೊಂಡಿದ್ದೀನಿ. ಎಲ್ಲ ಅದೇ ಕಪ್ಪಲ್ಲೇ ಮೆಜರ್ಮೆಂಟ್ ತೊಗೊಂಡಿದ್ದೀನಿ. ಆಮೇಲೆ ಲವಂಗ ಹಾಕ್ಕೊಂಡಿದ್ದೀನಿ ನೋಡಿ, ಲವಂಗನೂ ತುಂಬ ಇಂಪಾರ್ಟೆಂಟ್. ಆಮೇಲೆ ಮೆಣಸು ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು ಇಡಿಯಷ್ಟು ಇಲ್ಲಿ ನಾನು ಚಕ್ಕೆ ತೊಗೊಂಡಿದ್ದೀನಿ, ಒಂದು ಅರ್ಧ ಮುಕ್ಕಾಲು ಇಡಿಯಷ್ಟು ಚಕ್ಕೆ ತೊಗೊಂಡಿದ್ದೀನಿ ನೋಡಿ. ಅದನ್ನೆಲ್ಲ ನೀಟಾಗಿ ಪುಡಿ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಚಕ್ಕೆ ನಾವು ಏನು ಇದ್ರಲ್ಲಿ ಹಾಕಿದ್ದೀವಲ್ಲ ಆ ಐಟಮ್ಸು ತುಂಬ ಅಂದರೆ ತುಂಬಾ ಒಳ್ಳೆಯದು ನಮ್ಮ ಬೊಜ್ಜನ್ನು ಕರಗಿಸೋದಕ್ಕೆ. ನೀವು ಇವಾಗ ಆಲ್ರೆಡಿ ಸುಮಾರು ವೀಡಿಯೋಸಲ್ಲಿ ನೋಡಿರ್ತೀರ, ಬಟ್ ಅದು ನಾನು ಟ್ರೈ ಮಾಡಿದ್ದೀನಿ, ಖಂಡಿತ ನನಗೆ ತುಂಬ ಒಳ್ಳೆ ರಿಸಲ್ಟ್ ಬಂದಿದೆ. ನಾನೇ ಎಷ್ಟು ವೆಯ್ಟ್ ಇದ್ದೆ ಅಂದರೆ ನಾನು 95 kg ಇದ್ದೆ ಫ್ರೆಂಡ್ಸ್, ಇವಾಗ 75ಕ್ಕೆ ಬಂದಿದ್ದೀನಿ. ತೋರಿಸ್ತೀನಿ ನಾನು ನನ್ನ ಪ್ರೆಸೆಂಟ್ ವೆಯ್ಟ್ ಕೂಡ ನಿಮಗೆ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಒಳ್ಳೆ ರಿಸಲ್ಟ್ ಬರುತ್ತೆ ನೋಡಿ. ಅದಕ್ಕೆ ಪಲಾವ್ ಎಲೆನ ಕೂಡ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಒಂದು ಅರ್ಧ ಹಿಡಿಯಷ್ಟು ಪಲಾವ್ ಎಲೆ ತೊಗೊಂಡಿದ್ದೀನಿ. ಅದು ಸ್ವಲ್ಪ ಯಾಕೋ ಮುರಿತಾ ಇಲ್ಲ, ಸ್ವಲ್ಪ ಮಿದುವಾಗಿತ್ತು ಅಂತ. ನಾನು ಇಲ್ಲಿ ಯಾವುದನ್ನು ಡ್ರೈ ರೋಸ್ಟ್ ಮಾಡಿಲ್ಲ, ಎಲ್ಲ ಹಸಿದನ್ನೇ ಹಾಗೆ ತೊಗೊಂಡು ಮಾಡ್ಕೊಂಡಿದ್ದೀನಿ. ಈ ಕಡೆ ನಮ್ಮ ಕಷಾಯ ಕುದೀತೈತಲ್ಲ, ಅದನ್ನು ಶೋಧಿಸ್ಕೊಳ್ತಾ ಇದ್ದೀನಿ. ಒಂದು ಲೋಟ ನೀರು ಹಾಕಿದ್ದೆ, ಅದು ಅರ್ಧ ಲೋಟ ಆಗೋವರೆಗೂ ಕುದಿಸಿ ನೋಡಿ. ಅದು ನಾವು ಈಗ ಮಾಡ್ಕೊತೀವಿ ಅಂದರೆ ಜಾಸ್ತಿ ಹಾಕಲ್ಲ ನಾವು, ಸುಮ್ಮನೆ ಏನು ಕೈಗೆ ಸಿಗುತ್ತೋ ಫಟ್ಟನ ಸ್ವಲ್ಪ ಹಾಕಿ ಮುಗಿಸ್ಬಿಡ್ತೀವಿ. ಯಾಕೆ ಅಂದರೆ ಅಷ್ಟೆಲ್ಲ ಐಟಮ್ಸ್ ಹಾಕೋಷ್ಟು ನೆನಪಿರಲ್ಲ. ಬೆಳಗ್ಗೆ ಹೊತ್ತು ತುಂಬ ಅರ್ಜೆಂಟಲ್ಲಿರ್ತೀವಿ, ಪಟ್ಟನಾಗಿ ಆಗಬೇಕು ಕೆಲಸಗಳು ಅನ್ನೋದು ಮೈಂಡಲ್ಲಿರೋದ್ರಿಂದ ಅಷ್ಟೆಲ್ಲ ನಾವು ತಲೆ ಕೆಡಿಸ್ಕೊಳ್ಳಲ್ಲ. ಮತ್ತು ನೋಡಿ ಅದು ಉಳಿದಿರೋದು ಕೂಡ ವೇಸ್ಟ್ ಆಗುತ್ತೆ. ಅದ್ರ ಬದಲಿಗೆ ನಾವು ಈ ರೀತಿ ಪೌಡ್ರ್ ಮಾಡಿ ಇಟ್ಕೊಳ್ಳೋದ್ರಿಂದ ವೇಸ್ಟು ಆಗಲ್ಲ, ಮತ್ತು ತುಂಬ ಇಂಗ್ರೀಡಿಯೆಂಟ್ಸ್ ಸೇರಿರೋವಂಥ ಒಂದು ಮ್ಯಾಜಿಕಲ್ ಪೌಡ್ರ್ ನಮ್ಮ ಹೊಟ್ಟೆಗೆ ಸೇರ್ಕೊಳ್ಳೋದ್ರಿಂದ ಬೇಗ ಬೊಜ್ಜು ಕರಗೋದಕ್ಕೆ ಸಹಾಯ ಆಗುತ್ತೆ.
ಅದನ್ನು ನಾನು ಆಮೇಲೆ ಕುಡ್ಕೊಳ್ತೀನಿ. ನೋಡಿ, ಈ ಕಡೆ ನಾನು ಪೌಡ್ರನ್ನ ರೆಡಿ ಮಾಡ್ಕೊಳ್ತಾನೆ ಬಂದೆ. ಇದು ಖಾಲಿಯಾಗಿರೋದ್ರಿಂದ ನನಗೆ ಕೈ ಕಟ್ಟಾಕ್ದಂಗಾಗಿತ್ತು. ಅದಕ್ಕೋಸ್ಕರ ಫಸ್ಟು ನಾನು ಪೌಡ್ರನ್ನ ರೆಡಿ ಮಾಡ್ಕೊಳ್ಬೇಕು ಅಂತೇಳಿ ಅದನ್ನೆಲ್ಲ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸಿ ಮಾಡಿಕೊಂಡು ಅದನ್ನು ನೋಡಿ ಇವಾಗ ತೋರಿಸ್ತೀನಿ. ಅದನ್ನು ಫಸ್ಟೆಲ್ಲ ಮಿಕ್ಸಿ ಮಾಡಿ ಇಟ್ಕೊಂಡು ಆಮೇಲೆ ಸ್ವಲ್ಪ ಪಲಾವ್ ಎಲೆ ಹಾಕ್ಕೊಂಡು ಮಾಡಿದೆ, ಅದು ಸಣ್ಣ ಆಗಲಿಲ್ಲ. ಅದಕ್ಕೆ ಸ್ವಲ್ಪ ಪೌಡ್ರನ್ನ ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಏನಂದರೆ ಅಗಸೆ ಬೀಜ. 1 ಕಪ್ಪು ಕಂಪ್ಲೀಟ್ ಅಗಸೆ ಬೀಜನ ನಾನು ತೊಗೊಂಡಿದ್ದೀನಿ. ಆ ಅಗಸೆ ಬೀಜ ಹಾಕೋದ್ರಿಂದನೂ ಅಷ್ಟೇ ನಿಮಗೆ ತುಂಬ ಚೆನ್ನಾಗಿ ಬರುತ್ತೆ. ಬಟ್ ಒಂದು ತಿಂಗಳವರೆಗೂ ಖಂಡಿತ ಒಂದು ತಿಂಗಳು ಯೂಸ್ ಮಾಡ್ಬೋದು. ನಾನು ನಿಮಗೆ ಬೌಲ್ ತೋರಿಸ್ತೀನಿ. ಆ ಡಬ್ಬಿಲಿ ಹಾಕಿಟ್ಕೊಂಡ್ರೆ ಕರೆಕ್ಟಾಗಿ ಒಂದು ತಿಂಗಳು ಬರುತ್ತೆ. ಅದಕ್ಕೆ ಆ ಪೌಡ್ರೆಲ್ಲ ರೆಡಿ ಆದಮೇಲೆ ಅದಕ್ಕೆ ನಾನಿಲ್ಲಿ ಒಂದು 3 ಸ್ಪೂನಷ್ಟು ಅರಿಶಿನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅರಿಶಿನ ಮತ್ತು ಒಣ ಶುಂಠಿ ಪುಡಿ. ಒಣ ಶುಂಠಿನ ನಾನು ಮನೆಯಲ್ಲೇ ರೆಡಿ ಮಾಡಿರೋವಂಥದ್ದು. ಬೇಸಿಗೆ ಟೈಮಲ್ಲಿ ಒಣ ಶುಂಠಿನ 1 kg ಒಣ ಶುಂಠಿ ತೊಗೊಂಡು ನೀಟಾಗಿ ತೊಳೆದ್ಬಿಟ್ಟು ಅದು ಸಿಪ್ಪೆನೆಲ್ಲ ತೆಗೆದು ನೀಟಾಗಿ ತುರಿದು ಬಿಸಿಲಲ್ಲಿ ಒಣಗಿಸಿ ಇಟ್ಕೊಂಡಿರೋವಂಥ ಒಣ ಶುಂಠಿ ಪುಡಿ ಅದು ಮನೇಲಿ ಹೋಮ್ ಮೇಡ್ ರೆಡಿ ಮಾಡಿರೋವಂಥದ್ದು. ನಾನು ನಿಮಗೆ ಈಗ ಬೇಸಿಗೆ ಬಂದರೆ ಮತ್ತೆ ತೋರಿಸ್ತೀನಿ ಹೇಗೆ ಮಾಡ್ಕೊಳ್ಳೋದು ಅಂತ. ನಾನು ಹನಿ ಬಾಟ್ಲಿಗೆ ಹಾಕಿಟ್ಕೊಂಡಿದ್ದೀನಿ ಅಷ್ಟೇ, ಬಟ್ ಅದು ಮನೇಲಿ ನಾನೇ ಹೋಮ್ ಮೇಡ್ ರೆಡಿ ಮಾಡಿರೋಂಥ ಒಣ ಶುಂಠಿ ಪೌಡ್ರು. ಅದೊಂದು 3-4 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಅಷ್ಟನ್ನು ಸೇರಿಸಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಒಳ್ಳೆ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಪೌಡ್ರು ಹೀಟಾಗುತ್ತೆ, ಖಂಡಿತ ಬಾಡಿ ಹೀಟಾಗುತ್ತೆ. ನಿಮಗೆ 2 ಟೈಮ್ ಆದ್ರೂ ತೊಗೋಬೋದು, 1 ಟೈಮ್ ಆದರೂ ತೊಗೋಬೋದು. 2 ಟೈಮ್ ತೊಗೊಳೋದ್ರಿಂದ ಜಾಸ್ತಿ ಬೆನಿಫಿಟ್ ಇದೆ. ಅಂದರೆ ರಾತ್ರಿ ಮಲಗುವಾಗ ನಿಮಗೆ ಈವನ್ ರಾತ್ರಿ ಮಲಗುವಾಗನೂ ಕುಡಿದ್ರೆ ತುಂಬ ಹೀಟ್ ಆಗುತ್ತೆ ಅಂತ ಹೇಳೋದಾದರೆ ನೀವು ಒಂದು 1/4 ಸ್ಪೂನಷ್ಟು ಮಜ್ಜಿಗೆಗೆ ಮಿಕ್ಸ್ ಮಾಡ್ಕೊಂಡು ಕುಡಿಬೋದು. ಯಾಕಂದರೆ ಅದರಲ್ಲಿ ಅಗಸೆ ಬೀಜ ಹಾಕಿರೋದ್ರಿಂದ ಅಗಸೆ ಮಜ್ಜಿಗೆಯನ್ನು ಆರೋಗ್ಯಕ್ಕೆ ತುಂಬ ರೀತಿ ಒಳ್ಳೆಯದು, ಅದೆಲ್ಲರಿಗೂ ಗೊತ್ತಿರೋದೇ. ತುಂಬ ಒಳ್ಳೆಯದು ಅಗಸೆ ಮಜ್ಜಿಗೆ. ಅಗಸೆ ಮಜ್ಜಿಗೆ ಜೊತೆ ಇದೆಲ್ಲ ನಾವು ಐಟಮ್ಸ್ ಹಾಕಿರೋದ್ರಿಂದ ನಿಮಗಿನ್ನೂ ಒಂದು ಒಳ್ಳೆಯ ರಿಸಲ್ಟ್ನ ಅದು ಕೊಡುತ್ತೆ. ಖಂಡಿತ ದಯವಿಟ್ಟು ಟ್ರೈ ಮಾಡಿ. ಒಬಿಸಿಟಿ ಅನ್ನೋ ಪ್ರಾಬ್ಲಮಿಗೆ ತುತ್ತಾದರೆ ಪ್ರತಿಯೊಬ್ಬರಿಗೂ ಹಾರ್ಟ್ ಅಟ್ಯಾಕ್ ಬರೋ ಚಾನ್ಸಸ್ ಇದೆ. ದಪ್ಪದಿಂದನೇ ನಮಗೆ ಕಾಯಿಲೆಗಳು ಬರುತ್ತೆ ಅಂದರೆ ನಾವು ಯಾಕೆ ಅದನ್ನು ನೆಗ್ಲೆಕ್ಟ್ ಮಾಡಬೇಕಲ್ವ? ಹೇಗಾಗುತ್ತೋ ಹಾಗೆ ಸಾವಿರಾರು ಗಟ್ಟಲೆ ಕೊಟ್ಟು ನಮಗೆ ಜಿಮ್ಗೆಲ್ಲ ಹೋಗೋಕ್ಕಾಗಲ್ಲ ಅಂದರೆ ದಯವಿಟ್ಟು ಈ ರೀತಿ ಒಂದು ಟ್ರೈನ ಮಾಡ್ಬೋದು. ಖಂಡಿತ ವೆಯ್ಟ್ ಲಾಸ್ ಆಗೇ ಆಗುತ್ತೆ. 100ಕ್ಕೆ 100% ನನ್ನ ಗ್ಯಾರಂಟಿ. ತುಂಬ ಚೆನ್ನಾಗಿರುತ್ತೆ. ಇದನ್ನು ಮಿಕ್ಸ್ ಮಾಡಿಕೊಂಡು ಒಂದು ಏರ್ಟೈಟ್ ಕಂಟೈನರಲ್ಲಿ ಹಾಕಿಟ್ಕೊಳ್ಬೋದು. ಫ್ರಿಜ್ಜಲ್ಲಿ ಇಟ್ಕೊಳ್ಳೋ ನೆಸೆಸಿಟಿ ಏನಿಲ್ಲ, ಯಾಕಂದರೆ ನಾವು ಅದರಲ್ಲಿ ಯಾವುದೂ ಹಸಿ ಅಂಶಗಳನ್ನ ಉಪಯೋಗಿಸಿಲ್ಲ, ತೇವನೂ ಇಲ್ಲ. ಇಷ್ಟಿಷ್ಟೇ ಒಂದು 1/4 ಸ್ಪೂನಷ್ಟು ಮಜ್ಜಿಗೆಗೆ ಮಿಕ್ಸ್ ಮಾಡ್ಕೊಂಡು ಬೇಕಾದರೂ ಕುಡಿಬೋದು. ಬೆಳಗ್ಗೆ ಒಂದು ಸ್ವಲ್ಪ ಬಿಸಿನೀರಿಗೆ ಹಾಕ್ಕೊಂಡು ಕುಡೀರಿ. ಅದಕ್ಕೆ ಒಂದು ಅರ್ಧ ನಿಂಬೆಹಣ್ಣು, ಜೇನುತುಪ್ಪ ಹಾಕ್ಕೊಳ್ಳೋದ್ರಿಂದನೂ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಅದು ಮೆಣಸೆಲ್ಲ ಹಾಕಿರೋದ್ರಿಂದ ಸ್ವಲ್ಪ ಖಾರ ಇರುತ್ತಲ್ಲ, ಅದಕ್ಕೆ ಸ್ವಲ್ಪ ಜೇನುತುಪ್ಪ ಹಾಕ್ಕೊಳ್ಳಿ. ನಮಗೆ ಇಷ್ಟ ಇಲ್ಲ ಅಂದರೆ ಖಂಡಿತ ಹಾಕಿ ಕುಡಿಬೋದು, ಇನ್ನೂ ಬೇಗ ರಿಸಲ್ಟ್ ಬರುತ್ತೆ ಅಷ್ಟೇ. ನನಗೆ ಜೇನುತುಪ್ಪ ಹಾಕ್ಕೊಳ್ಳದೆ ಕುಡಿಯೋದು ಕಷ್ಟ ಆಗುತ್ತೆ, ಅದಕ್ಕೋಸ್ಕರ ಜೇನುತುಪ್ಪ ಹಾಕ್ಕೊಂಡು ನಾನು ತೊಗೋತೀನಿ. ನೋಡಿ, ಈ ಒಂದು ಬೌಲು, ಒಂದು ಡಬ್ಬಿ ನಮಗೆ ಕಂಪ್ಲೀಟ್ ರೆಡಿ ಆಯಿತು. ನನಗೆ ಇದು ಐಸ್ ಕ್ರೀಮ್ ಡಬ್ಬಿ ಒಂದು ಫುಲ್ ರೆಡಿಯಾಗಿದೆ. ಇದನ್ನು ನಾನು ಒಂದು ತಿಂಗ್ಳಿಗೆ ಖಾಲಿ ಮಾಡ್ತೀನಿ. ಒಂದು ತಿಂಗ್ಳಿಗೆ ಖಂಡಿತ ಒಂದು ತಿಂಗ್ಳಿಗೆ ಖಾಲಿ ಮಾಡ್ತೀನಿ. ತಿಂಗ್ಳಿಗೆ ಒಂದ್ಸರಿ ಇಷ್ಟನ್ನು ಮಾಡಿಟ್ಕೋತೀನಿ. ಬಟ್ ನನಗೆ ನೆನ್ನೆ ಮಾಡ್ಕೊಳ್ಳೋಕೆ ಟೈಮ್ ಆಗಿಲ್ಲದೆ ಇರೋದ್ರಿಂದ ಇವತ್ತು ರೆಡಿ ಮಾಡ್ಕೊಳ್ತಾ ಇದ್ದೀನಿ.
ನೋಡಿ, ತುಂಬ ಚೆನ್ನಾಗಿರುತ್ತೆ. ಖಂಡಿತ ಒಂದ್ಸರಿ ಟ್ರೈ ಮಾಡಿ ನೋಡಿ. ನಮಗೆ ಸಾವಿರಾರು ಗಟ್ಟಲೆ ಖರ್ಚು ಮಾಡೋ ಶಕ್ತಿ ಇಲ್ಲ ಅಂದರೆ ಇಷ್ಟಂತೂ ಮಾಡ್ಕೊಂಡೇ ಮಾಡ್ಕೋತೀವಲ್ವ. ಜಿಮ್ಮಿಗೆಲ್ಲ ನಮ್ಗೆ ಹೋಗೋಕ್ಕಾಗಲ್ಲ, ಅದಕ್ಕೋಸ್ಕರ ನೋಡಿ ನಾನು ಆವಾಗಲೇ ಶೋಧಿಸಿಟ್ಕೊಂಡಿರೋ ನೀರಿಗೆ ನಿಂಬೆಹಣ್ಣು, ಅರ್ಧ ನಿಂಬೆಹಣ್ಣು, ಒಂದು ಸ್ಪೂನಷ್ಟು ಜೇನುತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ನನಗೆ ಜೇನುತುಪ್ಪ ಹಾಕ್ಕೊಳ್ದೆ ಕುಡಿಯೋಕ್ಕಾಗಲ್ಲ, ಯಾಕಂದರೆ ನಾವು ಎಲ್ಲೂ ಸ್ವೀಟ್ ತಿನ್ನಲ್ಲ, ಇಷ್ಟು ಸ್ವೀಟ್ ಬೇಕಾಗುತ್ತೆ ಬಾಡಿಗೆ. ಅದಕ್ಕೋಸ್ಕರ ಸ್ವೀಟ್ ಅಂತ ಕೆಲವರು ಅವಾಯ್ಡ್ ಮಾಡ್ತಾರೆ, ಬಟ್ ನನಗೇನು ನಂಗೆ ಅನಿಸಿಲ್ಲ. ನಾನು ನೋಡಿ ಇಲ್ಲಿ 1 kgದು ತೊಗೊಂಡಿದ್ದೀನಿ ಜೇನುತುಪ್ಪದ ಡಬ್ಬಿ, ಅದರಲ್ಲಿ ಅರ್ಧ kg ಖಾಲಿನೇ ಮಾಡಿಬಿಟ್ಟಿದ್ದೀನಿ ಆಗಲೇ. ದಿವಸ ಒಂದು ಸ್ಪೂನ್ ಹಾಕ್ಕೊಂಡು ನಾನು ಖಂಡಿತ ಕುಡಿತೀನಿ. ನೀವು ನಿಮಗೆ ಇಷ್ಟ ಇದ್ದರೆ ಕುಡೀರಿ. ನೋಡಿ, ಪ್ರೈಸ್ ಕೂಡ ತೋರಿಸ್ತಾ ಇದ್ದೀನಿ, 500 ಸಮಥಿಂಗ್ ಏನೋ ಇದೆ ಅದು. ಈ ನಾನು ಯಾವುದದ್ದು ಏನು ಯಾವ್ದು ಹೆಸರು ಅಂತೆಲ್ಲ ಏನು ಬೇಕಾಗಿಲ್ಲ ಅಂದ್ಕೊಂಡೆ. ಅದಕ್ಕೋಸ್ಕರ ನೋಡಿ ಇದನ್ನು ಮಿಕ್ಸ್ ಮಾಡಿಕೊಂಡು ಇವಾಗ ಕುಡಿತಾ ಇದ್ದೀನಿ. ಎಂಜಾಯ್ ಮಾಡೋಣ. ಖಂಡಿತ ಒಂದ್ಸರಿ ಟ್ರೈ ಮಾಡಿ. ಯಾರು ನನ್ನ ವೀಡಿಯೋನ ಫಸ್ಟ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. Thank you.